ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಇನ್ನೂರ ತೊಂಬತ್ತು ದೇವಸ್ಥಾನಗಳ ಒಂದು ಯಾತ್ರೆಯನ್ನ ಹೊರಟಿದ್ದೀವಿ. ಅದೀಗ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಗೆ ಬಂದಿದೆ. ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕು ಸಿಂಧಘಟ್ಟ ಅನ್ನೋ ಒಂದು ಗ್ರಾಮದಲ್ಲಿ ನಾವಿದ್ದೀವಿ. ಇಲ್ಲಿನ ಹೊಯ್ಸಳರ ಕಾಲದ ಸಂಗಮೇಶ್ವರ ಅನ್ನೋ ದೇವರು, ಅಂದ್ರೆ ಈಶ್ವರನ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ನೀವೀಗ ಏನ್ ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಹಳೆಯ ಫೋಟೋ. ದೇವಸ್ಥಾನ ಮುಂಚೆ ಹೇಗ್ ಬಿದ್ದೋಗಿತ್ತು ಅಂತ ನೀವು ನೋಡ್ಬೋದು. ನೀವು ಈಗ ನೋಡಿದಂಥದ್ದು ಇದೇ ಕಂಬಗಳು, ಕೆಳಗಡೆ ಉರುಳು ಬಿದ್ದಿದಂತ ಕಂಬಗಳು ಇವೇನು. ಆಗ್ ಆಗಿನ ಕಲೆ ನಮಗೆ ಇಲ್ಲಿ ಇಲ್ಲಿ ಕಾಣಿಸ್ಬೋದು ಹೊರಗಡೆನೆ. ಇದು ಹೊರಗಡೆಯಿಂದಾನೇ ಇಷ್ಟು ಅದ್ಭುತವಾಗಿದೆ, ನಾವು ಒಳಗಡೆ ಹೇಗಿದೆ ಅನ್ನೋದು ಇಲ್ಲಿ ಇಲ್ಲಿಂದನೇ ನಮಗೆ ಕಾಣಸಿಗ್ತಾ ಇದೆ. ಇಲ್ಲಿನ ಬಾಗಿಲು ಕೂಡ ನೋಡ್ಬೋದು ಎಷ್ಟು ಪುರಾತನವಾಗಿದೆ. ಇಲ್ಲಿ ನೋಡಿ, ಇಲ್ಲಿನ ಡಿಸೈನ್ ಏನು, ನಾವು ಇವಾಗ ಮಾವಿನೆಲೆ ಅಥವಾ ಬಲ್ಬ್ಗಳು ಕಲರ್ ಕಲರ್, ಈಗ ದೀಪಾವಳಿ ಹತ್ರ ಬಂತು ಅದಕ್ಕೆ ನಾವು ಹಾಕ್ತೀವಿ. ಬಟ್ ಆಗಿನ ಕಾಲದಲ್ಲಿ ಕಲ್ಲಿನಲ್ಲೇ ನಾ ಡಿಸೈನ್ ನ ಮಾಡ್ತಾ ಇದ್ರು ಅಥವಾ ಕೆತ್ತನೆನ ಮಾಡ್ತಾ ಇದ್ರು. ಎಷ್ಟು ಸುಂದರವಾಗಿದೆ ಅಂತ ನೋಡಿ ಪ್ರತಿಯೊಂದರಲ್ಲೂ ನೋಡಿ. ಇಲ್ಲಿ ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ಇಲ್ಲಿ ಒಂದು ದೇವರ ವಿಗ್ರಹ, ಇಲ್ಲಿ ಒಂದು ವಿಗ್ರಹ, ಇಲ್ಲಿ ನೋಡಿ ಇಲ್ಲೊಂದು ಮೂರ್ತಿ ಕೆತ್ತನೆ. ಹಾ ಹೇಗಿದೆ, ಎಷ್ಟು ವೈಭವೀಪೂರಿತವಾಗಿದೆ ನೋಡಿ. ಇಲ್ಲಿ ಬಾಗಿಲಲ್ಲಿ ನೀವು ನೋಡ್ತಾ ಇರ್ಬೋದು ಶಿಲೆಗಳು ವಿಘ್ನವಾಗಿವೆ, ಅಂದ್ರೆ ಆ ದಾಳಿಗೊಳಗಾಗಿ ವಿಘ್ನವಾಗಿವೆ. ಬನ್ನಿ ದೇವಸ್ಥಾನದ ಒಂದು ಪ್ರದಕ್ಷಿಣೆನ ಹಾಕಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ದೇವಸ್ಥಾನ ಸುತ್ತ ಓಡಾಡೋದಕ್ಕೆ ಅಂತಾನೆ ಒಂದು ಪ್ರಾಂಗಣ ರೀತಿಯಲ್ಲಿ, ಅಂದ್ರೆ ನೆಲಮಳೆಯಿಂದ ಒಂದು ಒಂದು ಎರಡು ಮೂರು ಅಡಿ ಎತ್ತರಕ್ಕೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಅದಾದ ಮೇಲೆ ಮತ್ತೆ ಈ ತರ ಕಟ್ಟಡ ಬರುತ್ತೆ ನೋಡಿ, ನಾಲ್ಕು ಅಡಿ ಹೈಟ್ ಇರುವಂತದ್ದು ಎಷ್ಟು ಚೆನ್ನಾಗಿ ಬರುತ್ತೆ. ಈ ಕಲ್ಲುಗಳನ್ನ ನೋಡ್ಬೋದು, ಎಷ್ಟು ದೊಡ್ಡ ಕಲ್ಲು, ಎಷ್ಟು ವಿಶಾಲವಾಗಿದೆ. ಈಗಿನ ಕಾಲಕ್ಕೆ ಈ ಕಲ್ಲು ಸಿಗೋದು ಕಷ್ಟ ಆಗುತ್ತೆ. ಬನ್ನಿ ನೋಡೋಣ. ಈ ಈ ದೇವಸ್ಥಾನ ಸಂಗಮೇಶ್ವರ ಹೊರಗಡೆ ನೋಡೋಕೆ ಎರಡು ದೇವಸ್ಥಾನ ತರ ಕಾಣುತ್ತೆ, ಬಟ್ ಇದು ಒಂದೇ ದೇವಸ್ಥಾನ. ಬಟ್ ಎರಡು ಎರಡು ದೇವರುಗಳ ವಿಗ್ರಹಗಳು ಇದೆ ಅಂತ. ಈಶ್ವರನ ದೇವಸ್ಥಾನದ ಎರಡು ವಿಗ್ರಹಗಳಿದೆ. ಆ ಕಡೆ ನೋಡಿ ತರನೇ ಇಲ್ಲೂ ಕೂಡ ಬಾಗಿಲಾಗಿರ್ಬೋದು, ಆ ಕೆತ್ತನೆ ಆಗಿರ್ಬೋದು, ತುಂಬಾ ವಿಶೇಷವಾಗಿದೆ. ಪ್ರತಿ ಇದರಲ್ಲಿ ದೇವಸ್ಥಾನದಲ್ಲಿ ಒಂದು ಕಲ್ಯಾಣಿ ಇರುತ್ತೆ ಅಥವಾ ಬಾವಿ ಇರುತ್ತೆ. ಇಲ್ಲಿ ಒಂದು ಹಳೆಯದಾದ ಬಾವಿ ಇದೆ. ಬನ್ನಿ ನೋಡೋಣ ಹೇಗಿದೆ ಬಾವಿ ಅಂತ. ಆ ಇದನ್ನ ವ್ಯವಸ್ಥೆನ ನೋಡ್ಬೋದು, ಕಲ್ಲು ಹೇಗೆ ಹಾಕಿದ್ದಾರೆ, ಅಲ್ಲಿಂದ ಹತ್ತು ಬರೋದಕ್ಕೆ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ. ನೀರಿದೆ, ಬಟ್ ಕಸ ಎಲ್ಲ ಬೆಳ್ಕೊಂಡಿದೆ. ಆ ಈ ಆಗಿನ ಕಾಲದಲ್ಲಿ ರಾಟೆ ಮುಖಾಂತರ ನೀರನ್ನ ಮೇಲೆ ಕೆತ್ತಾ ಇದ್ರು. ಇವಾಗ ಮೋಟ್ರುಗಳು ಬಂದಿದೆ, ಕಾಲ ಅಪ್ಡೇಟ್ ಆಗಿದೆ. ಬಟ್ ಆಗಿನ ಟೆಕ್ನಾಲಜಿ ಅಂದ್ರೆ ಆಗಿನ ವ್ಯವಸ್ಥೆಗೆ ಸರಿಸಾಟಿ ಅಲ್ಲ. ಈ ಮನುಷ್ಯ ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತಾ ಇದ್ದಾನೆ. ಈ ದಿನಕ್ಕೆ ಈ ಇದು ನಮ್ಮ ಕೊನೆಯ ದೇವಸ್ಥಾನ ಆಗಿರುತ್ತೆ. ಕತ್ಲೆ ಆಯ್ತು ಆಲ್ರೆಡಿ, ಸಮಯ ಐದೂವರೆ ಆಯ್ತಾ ಬಂತು. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ರೀತಿಯ ಅನುಭವ ನಮಗೆ. ಆ ಹಳೆಯ ದೇವಸ್ಥಾನದಲ್ಲಿ ಒಂದು ಹಳೆ ಕಲ್ಲಿರ್ಲಿಲ್ಲ, ಎಲ್ಲ ಹೊಸ ಕಲ್ಲು ಹಾಕಿದ್ರು. ಈ ದೇವಸ್ಥಾನದಲ್ಲಿ ನೀವು ನೋಡ್ಬೋದು ಹೊಸ ಕಲ್ಲು ಎಲ್ಲೂ ಹಾಕಿ ಇಲ್ಲ ಅಂತ ಅನ್ಸುತ್ತೆ. ಅಂದ್ರೆ ನಮ್ಮ ಮೇಲ್ನೋಟಕ್ಕೆ ಎಲ್ಲೂ ಕಾಣಿಸಲ್ಲ, ಎಲ್ಲ ಹಳೆ ಕಲ್ಲೇ ಹಾಕಿ ತುಂಬಾ ಸುಂದರವಾಗಿ ಬಿದ್ದೋಗಿದಂತ ದೇವಸ್ಥಾನವನ್ನ ಮತ್ತೆ ರಿನೋವೇಟ್ ಮಾಡಿದ ಧರ್ಮಸ್ಥಳದವರು.
ಬರೀ ಧರ್ಮಸ್ಥಳದವರು ಈ ತರ ಇನ್ನೂರು ಟೆಂಪಲ್ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆದ್ರೆ ಇದು ಅವರೇ ನಿರ್ಮಾಣ ಅಂದ್ರೆ ಪುನರ್ ನಿರ್ಮಾಣ ಮಾಡಿರುವಂತದ್ದು. ಅಲ್ಲದೆ ತುಂಬಾ ದೇವಸ್ಥಾನಗಳಿಗೆ ದಾನವನ್ನ ಕೊಟ್ಟಿದ್ದಾರೆ, ಅಂದ್ರೆ ಡೊನೇಷನ್ ಕೊಟ್ಟಿದ್ದಾರೆ. ಅದ್ ಆ ತರ ಇರೋ ದೇವಸ್ಥಾನಗಳು ಹದಿನಾಲ್ಕು ಸಾವಿರ ಇದೆ. ಹೆಚ್ಚು ಕಡಿಮೆ ಒಂದು ಹಳ್ಳಿಗೆ ಒಂದು ದೇವಸ್ಥಾನವಾಗಿ ನಾವು ತಗೊಬೋದು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ತುಂಬಾ ಜನಕ್ಕೆ ಶೇರ್ ಮಾಡಿ. ಅದು ಒಂದು ಧರ್ಮ ಕಾರ್ಯ ಕೂಡ, ಶೇರ್ ಮಾಡೋದು ಕೂಡ. ನೀವು ಈ ಧರ್ಮ ಕಾರ್ಯದಲ್ಲಿ ಭಾಗಿಯಾಗಿ ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಧನ್ಯವಾದ.